ಅದು ಇವತ್ತೊಂದು ವಿಡಿಯೋ ಪ್ಲಾನ್ ಇದ ಮಾಡ್ಯಾನ್ರ ನಾ ಬಬಲಾದ ಮಾಡಬೇಕು ಅಂತ. ಆ ಥರ ಈ ಥರ ಆಗ್ತಂತ ಎಕ್ಸ್ಪೆಕ್ಟು ಮಾಡ್ಲಾಗಿನು. ಇಲ್ಲಿ ನೋಡಿ ಟಗರ್ ಯಾವ ಥರ ಐತಿ. ಇದೇನು ಕಾಟ ಗಾಜಲ್ ನೋಡ್ತಿಲ್ಲ, ಇದನ್ನ ಸದಾಶಿವ ಮುತ್ಯ ಅದ ನೋಡ್ರಿ, ಅವ್ರು ಯೂಸ್ ಮಾಡ್ತೀರಂತಾರೆ.
MLA ಬರಲಿ, ಯಾರ ಬರಲಿ, ಕೆಳಗೆ ಕುಂಡ್ರದು.
ಮೊದಲಿದ್ರೆ ಸದಾಶಿವ ಮುತ್ಯ ಇದಾರ ನೋಡ್ರಿ, ಅವ್ರದ್ದು ಇಲ್ಲಿ ಕುಂತ ಎಲ್ಲರಿಗೆ ಇಲ್ಲಿ ಪ್ರವಚನ ಎಲ್ಲ ಹೇಳ್ತಾರಂತಾರೆ.
ಎಲ್ಲ ಪೂಜೆಗಳು ನಿಲ್ಲುತ್ತಾ ಬರ್ತಾವ ಅಲ್ಲಮನ ಅವತಾರಕ್ಕ ಕಡೆ ಆಟಕ್ಕನ್ನ ಅಂತೇಳಿ.
ನೋಡ್ಲ, ಒಂದು ಎತ್ತಲ್ರಿ 14 ಲಕ್ಷ ರೂಪಾಯಿ ಮರೀತಿ. ಮತ್ತೆ ಇಲ್ಲದ್ರೆ ಹೊಲ ಎಷ್ಟು ಎಕರೆ ಐತ್ರಿ?
150 ಎಕರೆ ಐತಿ.
150 ಎಕರೆ ಹೊಲ ಐತ್ರಿ. ಇವತ್ತಿನ ವಿಡಿಯೋ ಇಲ್ದಿದ್ರೆ ಬಬಲಾದಿ ಮುತ್ಯಾನ ಭಕ್ತರು ಇರ್ತಾರಲ್ಲ, ಅವ್ರಿಗೆ ಶೇರ್ ಮಾಡ್ರಿ. ಜೈ ಶ್ರೀ ರಾಮ್ ಎಲ್ಲರಿಗೂ. ಇಲ್ದ್ರೆ ಬೆಳಿಗ್ಗೆ 8 ಗಂಟೆ ಐತ್ರಿ. ಇವತ್ತಿಲ್ದಿದ್ರೆ ನಾವು ಬಬಲಾದಿ ಮುತ್ಯ ಹೊಂಟಿದವ್ರಿ. ಅಲ್ಲಿ ಪಾಸ್ ಐತಿ, ಹೋಗ್ಬೇಕಂತ ಪ್ಲ್ಯಾನ್ ಐತ್ರಿ, ಅದ್ರ ಹೋಗೋದು ಆಗೋಲಾಗಿತ್ತು. ಫೈನಲಿ ಇವತ್ತು ಹೊಂಟಿದಾವು. ಮೊದಲಿದ್ರೆ ಈ ಬೈಕ್ ತೊಗೊಂಡು ಹೋಗ್ಬೇಕಂತ ಪ್ಲ್ಯಾನ್ ಐತ್ರಿ ನಂದು. ಆದ್ರೆ ಇದು ಮುಂದೆ ಪಂಕ ಇದನ್ನ ಐತ್ರಲ್ಲ, ಮೊದಲ ಮಳೆ ಬೇರೆ ಬೆಳಕಿತ್ರಿ, ಅದರಿಂದ ರಾಡ್ ಸಿಡಿತೈತಿ. ಮನೇಲಕ ಬ್ಯಾಗ್ ಫುಲ್ ಗಾಣಿ ಐತಿ, ನಾವು ತೋರ್ಸೇನ್ರಿ. ಇದ್ರ ಸಲುವಾಗಿ ಐತ್ರಿ. ಅದಕ್ಕೆ ಹೇಳ್ತಿದ್ರೆ ಪಪ್ಪನ ಗಾಡಿ ತೊಗೊಂಡು ಹೋಗ್ರಿ ಅಂತ. ಬಬಲಾದಿ ಇಲ್ಲಿಂದ 105 ಕಿಲೋಮೀಟ್ರ್ ಐತ್ರಿ. ಅಲ್ಲಿ ಹೋಗಿ ಬರಬೇಕು ಅಂದ್ರೆ ಒಂದು ಮಿನಿಮಮ್ 400 ರೂಪಾಯಿ ಆದ್ರೆ ಎಣ್ಣೆ ಬೇಕು ರೀ. ಅಷ್ಟೇ. ಈ ಒಂದು 200 ರೂಪಾಯಿ ಎಣ್ಣೆ ಹಾಕೊಂಡು ಅದ ರೀ. ಮತ್ತು ಬರುವಾಗಿಲ್ಲ ಮತ್ತು ಒಂದು 200 ರೂಪಾಯಿ ಎಣ್ಣೆ ಹಾಕಿ ಬರ್ತೇನೆ. ಗಾಡಿ ಪೆಟ್ರೋಲ್ ಹಾಕೊಂಡು ಅಂತ ಹೇಳಿನ್ಲಕ್ರಿ. ಪೆಟ್ರೋಲ್ ಎಲ್ಲ ಹಾಕೊಂಡ್ರಿ ಗಾಡ್ಯಾಗ ಕಿಶಾಕ್ ಕೈ ಹಚ್ತಾನೆ ರೀ, ಕಿಶಾದಾಗ ರೊಕ್ಕ ಇಲ್ರಿ. ನಾಲ್ಕು ಕಿಶಾ ಚೆಕ್ ಮಾಡ್ರಿ, ಮ್ಯಾಗಿನ ಕಿಶಾ ಬಿ ಚೆಕ್ ಮಾಡಿ ಹಂಗ್ಯದ, ಕಿಶಾದಾಗ ರೊಕ್ಕ ಇಲ್ರಿ. ಆಮೇಲೆ ಇದ್ರ ಇನ್ನು ಕ್ಯಾಮ್ರಾ ಅಂತ ತೆಗ್ದೇನ ನಡು ಬರುವ ವಿಡಿಯೋ ಮಾಡೋ ಸಲುವಾಗಿ. ಅವಾಗ ಅಲ್ಲೇ ಎಲ್ಲಿ ಬಿದ್ದ ಆಂಬಲ್ ಅಂತಂದು ಗೆಸ್ ಮಾಡ್ರಿ. ಹಿಂತಿರಿಗೆಲ್ಲ ಹೋಗಿ ತಿರ್ಗ್ಯಾಡ್ ಮಾಡಿ ಬೈನ್ರಿ, ಎಲ್ಲೇ ರೊಕ್ಕ ಇಲ್ರಿ, ಎಲ್ಲಿ ಸಿಗ್ಲಿಲ್ಲ ಬಿ. ಪಾಪ ಫೋನ್ ಹಚ್ಕೊಂಡ್ರಿ, ಮನ್ಯಾಗೆಲ್ಲ ಬಿಟ್ಟು ಬಂದಾನೆ. ಆಮೇಲೆ ಮನ್ಯಾಗ ಬಿ ದುಡ್ಡಿಲ್ಲ ಐತ್ರಿ. 500 ರೂಪಾಯಿ ಲುಕ್ಸಾನ್ ಆದವು ರೀ. ಮತ್ತೆ ಇಲ್ಲದ್ರ ಪೆಟ್ರೋಲ್ ಬಂಕ್ದವ್ರು ರೊಕ್ಕ ಕೊಡ್ಬೇಕಲ್ಲ, ಅದಕ್ಕೆ ಅಣ್ಣ ಫೋನ್ ಹಚ್ಚಿ ಮತ್ತೆ ಫೋನ್ಪೇ ಮಾಡ್ಕತ್ತೀನಿ ರೀ. ಅಣ್ಣ ಎಲ್ಲ ಪೆಟ್ರೋಲ್ ದುಡ್ಡು ಕೊಟ್ಟರು. ಇನ್ನೆಲ್ಲದ್ರ ಹೋಗಿ ಬರೋ ಅಷ್ಟು ಪೆಟ್ರೋಲ್ ರೀ ಐತ್ರಿ ಗಾಡ್ಯಾಗ, ಕಮ್ಮಿ ಐತಿ ಸ್ವಲ್ಪ ನೋಡ್ರಿ ಅದ. ಮತ್ತೆ ಯಾರಿಗಾರ ಫೋನ್ಪೇ ಮಾಡಿ ಫೋನ್ಪೇ ಮಾಡಿಸ್ಕೊಂಡ್ರಿ ಅದ. ಇಲ್ಲ ಹೊಂಟಿದ ಮೇಲೆ ಹೋಗಿ ಬರೋ ನೋಡ್ರಿ. ಅದು ಇವತ್ತೊಂದು ವಿಡಿಯೋ ಪ್ಲಾನ್ ಇದ ಮಾಡ್ಯಾನ್ರ ನಾ ಬಬಲಾದ ಮಾಡಬೇಕು ಅಂತ. ಆ ಥರ ಈ ಥರ ಆಗ್ತಂತ ಎಕ್ಸ್ಪೆಕ್ಟು ಮಾಡ್ಲಾಗಿನು ಇರ್ಲಿ. ಯಾರು ಎಲ್ಲ ಆಗೋದು ಚಲೋದಕ್ಕೆ ಇಲ್ದ್ರ ಹೋಗೋಣ ಅಂತ ನಡ್ರಿ. ಇಲ್ದ ಬಬಲಾದಿ ಮುತ್ಯಾಗ ಬಂದು ರೀ. ಗುಡಿ ಇಲ್ದ್ರ ಎಲ್ಲ ಜನ ನೋಡ್ತೀರ ಅಲ್ಲಿ ಐತಿ. ಇಲ್ದ್ರ ಇಲ್ಲಿ ಹೊಳಿ ಈ ಸೈಡ್ ಐತಿ, ಹೊಳಿ ಹೋಗೊಂಡ್ರಿ ಅದ ಮೊದಲು. ಯಾಕಂದ್ರೆ ನಡು ಬರುವ ಇಲ್ದ ಕಚ್ಚಾ ರೋಡ್ ತಂದು ಬಂದು ರೀ. ಇಲ್ಲಿ ನೋಡ್ರಲ್ಲ ಕಾಲ ರಾಡ್ ಜಟ್, ಅದಕ್ಕೆ ಹೊಳಿ ಕಾಲು ತಗೊಂಡು ರೀ. ಆಮೇಲೆ ಇಲ್ಲದ್ರ ಗುಡಿ ಹೋಗಿ ಬರ್ತೀನಿ ಅಂತ. ಮೊದಲ ಮೇ ಬಿ ಇವತ್ತು ಟಗರ್ ರೇಸ್ ಅನ್ಸಿದ್ರಿ ಇಲ್ಲಿ, ಟಗರ್ ಐತನ ಕುಸ್ತಿ. ಇಲ್ಲಿ ನೋಡಿಲ್ಲ ಟಗರ್ ಬಂದ ನೋಡ್ರಿ. ಅದಕ್ಕೆ ಎಲ್ಲ ಪೂರ ಎಲ್ಲ ಕಡೆದವ್ರು ಸುತ್ತೆಲ್ಲ ನೋಡ್ರಿ. ಅದ ಟೈಮ್ ಸಿಗ್ತಾ ತಗೋರಿ, ಎಲ್ಲ ಟೈಮ್ ಇತ್ತಂದ್ರೆ ನೋಡಿ ಹೋಗ್ರಿ ಅಂತ. ಇಲ್ಲಿ ನೋಡಿ ಟಗರ್ ಯಾವ ಥರ ಐತಿ. ನನ್ನ ಕೈ ಹಚ್ಚಿರ ಐತನ
ಎರಡರಲ್ಲಿ ಒಂದನೇ ರೌಂಡ್ ಮುಗಿತಾನ, ಎರಡನೇ ರೌಂಡ್ ಚೀಟಿ ವ್ಯವಸ್ಥೆ ನೋಡೋಣ.
ಹಂಗೈತಿ ನೋಡ್ರಲ್ಲ. ಈಗ ಸ್ಟಾರ್ಟ್ ಐತೆ, ಭಾವದೇ ಸ್ಟಾರ್ಟ್ ಆಗಿರುತ್ತೆ.
ರಮೇಶನ ಎರಡು ಚೀಟಿ ಎಬ್ಸ್ಬಿಡು.
ಇನ್ನೂ ಎಷ್ಟು ತೆಗಿರ್ತೈತ್ರಿ? ಇನ್ನೊಂದು ಸಂಜೆ ತನಕ ಐತೆ ರೀ, ಸಂಜೆ ತನಕ ಐತೆ ಅದ ರೀ. ನೋಡೋಣ್ರಿ ನೋಡೋಣ್ರಿ ಅತ್ತ ಮೊದಲು ಹೊಳಿ ಹೋಗಿ ಕೈಕಾಲು ಮತ್ತೆ ತಗೊಂಬರ್ರಿ, ಆಯ್ತು ದೇವ್ರ ದರ್ಶನ ತಗೊನು, ಅದಾದ್ಮೇಲೆ ನೋಡ್ಕೊತೀನಿ ಅಂತ.
ಇಲ್ದ ಹೊಳಿ ಹೋಗಿ ಕೈಕಾಲು ತೊಗೊಂಡು ರೀ, ಕೈಕಾಲಟ್ಟ ತೊಗೊಂಡ್ರಿ. ಯಾಕಂದ್ರೆ ಹೊಳಿ ದಂಡಿ ಫುಲ್ ಸ್ವಲ್ಪ ಗಾಣಿತ್ತು, ಎಲ್ಲ ಅರಿಬಿ ಅದ ಇದು ಹೋಗದಾರ ರೀ. ಮತ್ತು ಗದಾಳ ನೀರು ಗದಾಳ ಇದೆ ಪೂರ, ಅದಕ್ಕೆ ಕೈಯ ಕಾಲಾಟ ತೊಗೊಂಡವ್ರಿ. ಏನಿಲ್ತದ್ರ UK ಬಾಯ್ ಬರೋದಾರಿಲ್ಲ ಮಂಜುನ ರೀ, ಮಂಜುನಾಥನ ಅವ್ರನ್ನ ಬರತ್ತಾರ ರೀ. ಅವ್ರು ಸ್ವಲ್ಪ ವೇಟ್ ಮಾಡ್ರಿ ಅತ್ತ ಇನ್ನೊಂದು 15 ಕಿಲೋಮೀಟ್ರ್ ಹಿಂದಾರ ರೀ ಅವ್ರ. ಅವ್ರು ಇಲ್ತಾರೆ ಈ ಕಡೆಯಿಂದ ಬಸವನ ಬಾಗೇವಾಡಿಯಿಂದ ಬರತ್ತಾರ ರೀ, ಬಂದ್ರಿ ಬರ್ಕಾರ್ರಿ. ನಾವಿಲ್ದಾರೆ ಈ ಕಡೆಯಿಂದ ಬಂದ್ರು ಹತ್ತನೇದಿಂದ ಅಣ್ಣ ಮಾತನ. ಇನ್ನಿಲ್ಲದ್ರ ಅವ್ರು ಬರೋ ತನಕ ಇಲ್ಲಿ ಟಗರ್ ಕುಸ್ತಿದವ್ರಲ್ಲೇ ಕುಸ್ತಿ ನೋಡ್ರಿ ಅಂತ. ಇಲ್ಲಿ ನೋಡ್ದ ಟಗರ್ ಕುಸ್ತಿ ನೋಡ್ರಿ, ಅಲ್ಲೊಂದು ಟಗರ್ ಬತ್ರಿ. ಈಗ ಬಹುಶಃ ಮುಗಿಕ್ ಬಂದ ಅನ್ಸಿದ್ರಿ, ಜರ ಓದಿದ್ ಅನ್ಸೈತಿ. ಇಲ್ಲೊಂದು ಟಗರ್ ಐತಿ. ಈಗೆಲ್ಲ ಟಗರ್ ಕುಸ್ತಿ ನೋಡ್ಕೊತಿದ್ರಿ. ಒಮ್ಮೆಲೆ ಮಳಿ ಬಂತು, ಮಳಿ ಬರೋಣ ಇಲ್ಲಿ ಯಾವ ಒಂದು ರಿಕ್ಷಾ ನಿಂತಿದ್ರಿ, ರಿಕ್ಷಾದಾಗ ಬಂದ್ ಕೊಯ್ದವು ನೋಡಿ. ಸಾಕಾರ ಒಳಗೆ ತಗೊಂಡಿರ್ಲಕ್ರಿ ರಿಕ್ಷಾ ನಿಮ್ದು ಐತಂದ್ರೆ. ಟಗರ್ ನೋಡಿಲ್ರಿ ಹೆಂಗೈತಿ. ಟಗರ್ ಬಿ ಒಳಗೆ ತಗೊಂಡ್ರಲ್ರಿ. ಹಾ, ಟಗರ್ ಬಿ ಒಳಗೆ ತಗೊಂಡ್ರಿ ನೋಡಲ್ರಿ ರಿಕ್ಷಾದಾಗ. ಮಳಿ ಬರ್ಕೈತಿ ಇನ್ನ ಅನ್ನಗಳು ಬಹುಶಃ UK ಬಾಯ್ ಅನ್ನ ಬರೋರ್ತಾರ ನೋಡ್ರಿ. ಅವ್ರೆಲ್ಲದ್ರ ಮಳ್ಯಾಗ ಸಿಕ್ಕೊಂಡ್ ಕೊಯ್ದಾರ. ಆಮೇಲೆ ನಾವ್ ಅವ್ರು ಬಿ ತೋಸ್ಕೂಲಲ್ಲಿ ಬಂದು ಚಲೋ ಐತಿ ತೋಸ್ಕೂಲ್ದ. ತೋಸ್ಕೊಂಡಾರ ಬಾ ಕಟ್ರ ಆಡಗ. ಲೈವ್ ಅಲ್ಲ, ನಾ ಯೂಟ್ಯೂಬ್ ವಿಡಿಯೋ ಮಾಡತ್ತೇನೆ ಅಣ್ಣ. ಹಾಂ ರೀ, ಲಕ್ಕಿ ಪಾಟೀಲ್ ಅಂತಾರೆ ಸ್ವರೂಪೇನ. ಹಾಂ, ಈಗ ಒಂದು ಅರ್ಧ ಸೈತ್ ಮಳಿ ಚಾಲೂ ಐತ್ರಿ, ಮಳಿ ಹಸ್ಕು ಬಂದಿಲ್ಲ. ಅನ್ನ ಇಲ್ಲದ್ರ ತೋಸ್ಕೋತ ಬಂದ್ರ ನೋಡ್ರಿ UK ಬಾಯ್.
ಇಲ್ಲ ತೋಸೊಂದ್ ಬಸ್ಕೊಂಡ್ ಎಲ್ಲ ವಜ್ಜೆ ಆಗೈತಿ ಬಾಳಿ.
ಮತ್ತ ಬಾಯ್
ಎಲ್ಲ ನೋಡ್ತಿರಲ್ಲ, ತಪ್ಪ ತೊಯ್ದು ಬಿಟ್ಟು
ಅಲ್ಲ ಜೀವನ ಸಾಕಾಗೈತಿ,
ಬೈಕೋ ಬಡ್ಕೋ ಜೀವನ ಐತ್ರಿ. ಏನ್ ಕೇಳ್ತಿರ್ ಬರ್ರಿ.
ಬೈಬೇಡ್ರಿ. ಆ ಲ್ಯಾಂಗ್ವೇಜ್ ಎಲ್ಲ
ಅಲ್ಲಿಂತ ಪಾರ ತೋರ್ಸೋತ ಬಂದಿವ್. ಅಲ್ಲಿ ಮನ್ಯಾಗ ಎಲ್ಲ ನಿಂದಿರ್ಬೇಕಂತೀವ್, ನಿಂದ್ರಾಕಲ್ಲಿ ಜಾಗ ಇಲ್ಲ, ಗಿಡ ಇಲ್ಲ, ಮನಿ ಇಲ್ಲ, ಏನೂ ಇಲ್ಲ. ಸಾಕ್ ಸಾಕ್ ಆಗ್ಬಿಟ್ಟೈತಿ.
ಸಾಕೈತ್ರಿ. ನಾವ್ರಲ್ಕ ಎಲ್ಲ ಕಾಯಿ ಕಪರ ಎಲ್ಲ ತೊಗೊಂಡಿದ್ರಿ, ಅನ್ನ ತೊಗೊಳಾಗಿರು, ಅನ್ನ ಹೋಗಿ ತೊಗೊಂಡ್ರು. ಇನ್ನೊಂದು ಥರ ಗುಡಿಯಲ್ಲಿ ನೋಡ್ತಿಲ್ಲ, ಇಲ್ಲಿ ಗುಡಿ ಐತಿ, ಗುಡಿ ಹೋಗ್ರಿ ಅಂದ್ರೆ ನೋಡ್ರಿ ಬಬಲಾದಿ ಗುಡಿ ಎಂಟ್ರೆನ್ಸ್ ಐತಿ ನೋಡ್ರಿ. ಮಳಿ ಈಗ ಕಮ್ಮಿ ಐತ್ರಿ, ಚಾ ಕುಡಿಗೊಳಗ ಮಳಿ ಕಮ್ಮಿ ಆಯ್ತು. ಹೋಗುವ ಆಟ ಮಳಿ ಬರ್ಲ ತಗೋರ್ ಬೆಸ್ಟ್ ಆಗ್ತಿ, ಭಾಳ ಭಾರಿ ಆಗ್ತೈತಿ. ಹೋಗುವಾಗ ಭೀ ಮಳಿ ಬರ್ತಂದ್ರಿ. ಹಾಂ, ಇದು ನೋಡ್ತೀರಿ, ಇದು ಗುಡಿ ಎಂಟ್ರೆನ್ಸ್ ಐತ್ರಿ. ಅವ್ನಿಗೆ ಕಾಕು ಹೇಳ್ತಿದ್ರಿ ಒಳಗೆ ವಿಡಿಯೋ ಮಾಡ್ಬೇಡ್ರಿ ಅಂತ. ನಲ್ಗಾದ್ರೆ ಸ್ವಾಮಿಗಳು ಹೇಳಿದಾರಲ್ಲ, ಸ್ವಾಮಿಗಳು ಕೇಳಿ ಮಾಡಿ ಬಂದೈತಿ. ಅವ್ರು ಹೇಳಿದ್ರಿ ಗದಗಿದ್ ಮೇನ್ ಗದಗಿದ್ ವಿಡಿಯೋ ಮಾಡಿದ್ರಿ, ಉಳ್ಕೆಲ್ಲ ಮಾಡ್ರಿ ಅಂತ ಹೇಳಿದ್ರು. ಮಾಡ್ರಿ ಎಲ್ಲ ವಿಡಿಯೋ. ಒಳಗಡೆ ಈ ಥರ ಐತಿ ನೋಡ್ರಿ. ಈಗೆಲ್ಲ ಒಳಗೆ ಗದ್ದಿಗೆಗಳೆಲ್ಲ ನೋಡಿದ್ವಿ ರೀ, ಎಲ್ಲ ದೇವ್ರಿಗೆ ಕಾಲಲ್ಲಿ ಬಿದ್ದು. ಇದೆಲ್ಲ ಇಲ್ಲಿ ವಿಡಿಯೋ ಮಾಡಿ ನಡೀತಂತಾರೆ, ಅಲ್ಲಿ ಒಳಗೆಲ್ಲ ವಿಡಿಯೋ ಮಾಡಿ ನಡಲ್ಲ, ಅಲ್ಲಿ ಮಾಡಲಿಲ್ಲ ನೋಡ್ರಿ. ಔಟ್ ಸೈಡ್ ಈ ಥರ ಐತಿ ನೋಡ್ರಿ ಹೊರಗಡೆ. ಈ ಕಡೆ ಮುಂದಿಂದ ಲ್ಯಾಂಡ್ ಮಾಡೋದಿಲ್ಲ ಥರ ಇಲ್ಲದ ವಿಡಿಯೋ ಈ ಕಡೆ ಮಾಡ್ರಿ ನಡೀತೆ ಅಂದರು. ಹೆಂಗಿತ್ತು ನೋಡ್ಲೆ ಇಲ್ಲಿ ನೋಡಿ, ಸದಾಶಿವ ಮುತ್ತಂದು ಇದನ್ನ ಐತಿ ನೋಡಿ ಸ್ಟ್ಯಾಚು ಒಳಗೆ. ಸುತ್ತಾಕಿ ಬರ್ ನೋಡ್ರಿ, ಒಂದು ರೌಂಡ್ ಹಾಕೊಂಡಿರ್ತ.
ಇದೇನು ಕಾಟ ಗಾದಿಯಲ್ಲಿ ನೋಡ್ತಿಲ್ಲ, ಇದನ್ನ ಇಲ್ದಿದ್ರ ಸದಾಶಿವ ಮುತ್ಯ ಅದ ನೋಡ್ರಿ, ಅವ್ರು ಯೂಸ್ ಮಾಡ್ತೀರ ಅಂತಾರೆ.
ಇಲ್ಲಿ ಕುಂತ ಮಂದಿಗೆ ಪ್ರವಚನ ಪುರಾಣ ಹೇಳ್ತಿದ್ರು ಅವಾಗ. ಅದ್ರ ಇಲ್ಲಿ ಕುಂತ ಹೇಳ್ತಿದ್ರು.
ಅಜ್ಜಾರ್ ಇಲ್ಲಿ ಕುಂತ ಹೇಳ್ತಿದ್ರು ಪ್ರವಚನ ಎಲ್ಲ ಎಲ್ಲರಿಗೂ ರೀ.
ಹಾಂ, ಇದೆಲ್ಲ ಕೊಳ್ತಿದ್ವಪ್ಪ ಇವು. ಮತ್ತು ಪ್ಲೈವುಡ್ ಚಂಗ ಇಟ್ಟಿವಿ ಇನ್ನೂ ಅವರ್ ಕಾಲ್ ಹ್ಞೂ.
ಹಾಂ ರೀ. ಹಾಂ, ಅವ್ರ ಜೊತೆ ಮಂದಿ ಬಂದಾಗ ಭಕ್ತಾದಿಗಳು ಇರ್ಲಿ ಅಂತಾರೆ ನೋಡಕ್ಕೆ. ಮೊದಲಿದ್ರೆ ಸದಾಶಿವ ಮುತ್ಯ ಇದ್ದಾರ ನೋಡ್ರಿ, ಅವ್ರದ್ದು ಇಲ್ಲಿ ಕುಂತ ಎಲ್ಲರಿಗೆ ಇಲ್ಲಿ ಪ್ರವಚನ ಎಲ್ಲ ಹೇಳ್ತಾರಂತಾರೆ. ಅವಾಗ ಇದೇನು ನೋಡ್ದಿಲ್ಲ, ಇದೆಲ್ಲ ಇಲ್ಲ ಆಗಿತ್ತಂತ. ಈ ಕಡೆದಾರು ರೀಸೆಂಟ ಮೊದಲು ಕೆಳಗೆ ಇದು ಬೇಗ ಬಾದಾಗಿತ್ತಂತಾರೆ, ಅದೆಲ್ಲ ಐತಂತ ರಿಪೇರಿ ಮಾಡ್ಸಿವ್ರಿ. ಆ ಕಡೆ ಭಕ್ತಾದಿಗಳು ಬಂದಾರಿ ಕಾಣಿಸ್ಲಿ ಅಂತ.
ಈ ಬಬಲಾದ ಈ ಜಾಗ ಏನೈತಪ್ಪ ಇದು, ಈ ಜಾಗ ಇಲ್ಲಿ ಅಜ್ಜಾರು ಕುಂತು ಸ್ವಲ್ಪ ಪ್ರಸಾದ ಮಾಡಿ ಜನರಿಗೆ ಬೋಧನೆ ಕೊಡ್ತಿದ್ರು.
ಹಾಂ ರೀ. ಹಾಂ
ಸದಾಶಿವ ಏನಂದ್ರೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಪಾಲನೆ ಇದನ್ನುಗಳನ್ನು ಮಾಡಬೇಕು ಅಂದ್ರೆ ಭಕ್ತಿಯಿಂದ ಏನಾದರೂ ಪ್ರವಚನ ಕಾರ್ಯಕ್ರಮ ನಡೆಸ್ಕೊಡ್ತಿದ್ರು.
ಹಾಂ
ಅಲ್ಲಿ ಗುಡ ಏನು 11 ಗದಿಗೆ ಅದಾವಲ್ಲಪ್ಪ, ಅಲ್ಲಿ ಗುಡಿ ಅಂತ 11 ಗದಿಗೆ ಅಂದ್ರೆ 11 ಅವತಾರಗಳ ಒಂದು ಇದದು ಏನಂದ್ರೆ ಒಂದು ಚಿಹ್ನೆ.
ಹಾಂ ಹಾಂ
11 ಗದಿ ಮ್ಯಾಗ ಇನ್ನೊಂದಿಲ್ಲ ಅಂದಾರ. 11 ಗದಿ ಮ್ಯಾಗ ಇನ್ನೊಂದಿಲ್ಲ ಅಂದ್ರೆ 11 ಅವತಾರಗಳ ಕಡಿಯಕ್ಕವು. ಹೇಳ್ತಾನ, ಎಲ್ಲ ಪೂಜೆಗಳು ನಿಲ್ಲುತ್ತಾ ಬರ್ತಾವ ಅಲ್ಲಮನ ಅವತಾರಕ್ಕ ಕಡೆ ಆಟಕ್ಕನ್ನ ಅಂತೇಳಿ. ಅಂದ್ರೆ ಜಗತ್ನ್ಯಾಗ ಇನ್ನೂ ಎಷ್ಟು ಡಾಂಬಿಕತೆ ಜಗಳ ಹೆಚ್ಚಾಕವ ಅಂದ್ರೆ ಎಲ್ಲ ದೇವ್ರ ಪೂಜೆ ನಿಲ್ಕೋತ ಬರಾಕತ್ತ ನೋಡ್ತಿರ್ಬೇಕು ಆಲ್ಮೋಸ್ಟ್ ಅಲ್ಲಿ ನೀವು ಎಲ್ಲರೂ ನೋಡ್ರಿ.
ಹಾಂ ರೀ. ಈಗ ಕಲಿಯುಗ.
ಸದಾಶಿವ ಮೊದಲೇ ಹೇಳ್ಯಾನ, ಹಾಂ ಮೊದಲೇ ಹೇಳ್ಯಾನ, ಕುಲಕ್ಕೊಬ್ಬ ಗುರು ಹೊಡ್ತಾನು, ಜಾತಿಗೊಂದು ಜೆಂಡ ಹೇಳ್ತತಿ, ಮತ್ತು ಹಾದಿಗೊಂದುಂಡ ಬೀದಿಗೊಂದು ದುಡ್ಡ ಇಂಥವು ಹಾಕೋತ ಹೊಕ್ಕವು.
ಹಾಂ, ಕಲಿಯುಗ ಸ್ಟಾರ್ಟ್.
ಕಡೀಕ್ ಎಲ್ಲಾರು ಜಗಾಡಿ ಜಗಾಡಿ ಮತ್ತೆ ಒಂದು ಗಿಡದ ಬಡ್ಯಾಗ ಬರ್ತಾರೆ ಎಲ್ಲರೂ. ಅದನ್ನು ಸದಾಶಿವಪ್ಪ ಹೇಳ್ಯಾನ. ಇವರು ನೀನಪ್ಪ ಅನ್ನೋ ಲೆಕ್ಕಕ್ಕೆ ಬರ್ತಾರೆ. ಎಲ್ಲ ದೇವರ ಬಲ್ಲ ಕಡಿ ಕಡಿಕೊಬ್ಬ ನಾನಾನವ್ರ ಗಂಡ ನಾನಾವ್ರ ಗಂಡ ನೀನಾವ್ರ ಗಂಡ ಕಡೆ ಸದಾಶಿವನ ಒಬ್ಬ ಗಂಡಾಗಿ ಮೆರೆದ ಮೂರು ಲೋಕದೊಳ ಮೆರೆದು ಸದಾಶಿವನ ಆಟ ಕಡಿಯಾಕತಿ. ಮತ್ತು ಇನ್ನೊಂದು ಕಾಲಜ್ಞಾನದಾಗ ಒಂದು ನುಡಿ ಬರ್ತೈತಿ, ಏನಂದ್ರೆ ಬಬಲಾದಿಪುರ ಹೆಂಗಾಕತಿ ಅಂದ್ರೆ ಮುಂಬರುವ ದಿನಮಾನಕ್ಕೆ ಶಿರಡಿ ಶ್ರೀಶೈಲ ಬಬಲಾದಿ ಕಂಡ್ರಿ ಮಕ್ಕಳ್ರಿ ಅಂತ ಹೇಳ್ತಾನೆ.
ಹಾಂ ರೀ. ಹ್ಞೂ.
ವಿಚಾರ ಮಾಡ್ರಿ, ಯಾವ ಪರಿ ಇನ್ನೂ ಇದಾಗ್ಬೋದು ಅದು ಶಿರಡಿ ಶ್ರೀಶೈಲ ಒಂದು.
ಹಾಂ ರೀ.
ಅಂದ್ರೆ ಅಪ್ಪಿ ಅವ್ನು ಕಾಲಜ್ಞಾನ ಹೇಳೋ ಉದ್ದೇಶ ಏನಂದ್ರೆ ಜನರನ್ನ ಭಯಪಡಿಸೋದಲ್ಲ, ಹಿಂಗಿರ್ಬ್ಯಾಡ್ರಿಪ್ಪ ಹಿಂಗಿರ್ರಿ, ಭಕ್ತಿ ಒಂದು ಎದೆಗಿಟ್ಕೊಂಡು ಹೋಗ್ರಿ.
ಹಾಂ ರೀ. ಜೀವನದ ದಾರಿ. ಹಾಂ
ಹಾಂ, ಭಕ್ತಿ ಒಂದು ಎದೆಯಾಗಿತ್ತಂದ್ರೆ ಆಟೋಮೆಟಿಕ್ಕಾಗಿ ನೋಡು ಜ್ಞಾನ ತಾನ ಬರ್ತೈತಿ. ಸುಜ್ಞಾನ ತಾನ ಬಂದ್ರೆ ಸದ್ಭಕ್ತಿ ತಾನ ಉಂಟಾಕತಿ. ಸದ್ಭಕ್ತಿ ತಾನ ಬಂದ್ರೆ ಮನಸ್ಸು ಸ್ವಚ್ಛ ಆಕತಿ. ಭಗವಂತ ಹೆಂಗೆ ಇಡ್ಬೇಕು ಹಂಗೆ ಇಡ್ತಾನೆ. ಅದಕ್ಕೆ ಮೂಲ ಭಕ್ತಿ. ಅದಕ್ಕೆ ಅವ ತನ್ನ ಭಕ್ತಿಯಿಂದ ಹೋಗ್ರಿ. ಮತ್ತು ಇನ್ನೊಂದು ಬಬಲಾದಪ್ಪ ಒಂದು ವಾಕ್ಯ ಏನಂದ್ರೆ, ಮನೆ ಮುಂದೆ ಯಾರ ಬರಲಿ, ಒಂದು ಮನೆ ಮುಂದೆ ಯಾರು ಬಂದಿರ್ತಿರ್ಲೇ ಅವ್ರಿಗೆ ಬಂದವ್ರಿಗೆ 1 ರೂಪಾಯಿ ಯಾರು ಬೇಡಿದ್ರಂದ್ರೆ, ಮನೆ ಮುಂದೆ ಬಂದು ಯಾರಾದರೂ ಅಪ್ಪ ನಾನು ಹಿಂಗೈತೆ ತ್ರಾಸತ್ ಬೇಡಿದ್ರೆ 1 ರೂಪಾಯಿ ಕೊಟ್ಟು ಕಳ್ಸ್ರಿ, ಒಂದು ಮುಟ್ಟಿಗೆ ಜೋಳಾರೇ ಕೊಡ್ರಿ, ಅಥವಾ ಇಲ್ಲಪ್ಪ ನನ್ನ ಕಡೆ ಇಲ್ಲ ನಾ ಬಡ ಇದ್ದೀನಿ, ಆ ಮುಂದಿನ ಮನೆಗೆ ಹೋಗಿ ಕೊಡ್ತಾರೆ, ಮುಂದಿನ ಮನೆ ತೋರಿಸ್ರಿ. ಆದ್ರೆ ನೀವೇನಾದರೂ ಇಟ್ಕೊಂಡು ಎಲ್ಲ ಇದ್ದು ಇಲ್ಲಂದ್ರೆ ಅಂದ್ರೆ ಬಬಲಾದೀಶ ನಿಮ್ಮನ್ನ ಇದ್ದು ಇಲ್ಲಂಗೆ ಮಾಡಿ ಒಯ್ತಾನೆ.
ಹ್ಞೂ. ಹಾಂ ರೀ.
ಯಾಕಂದ್ರೆ ಅದು ಕಲಿಯುಗದ ಆಟ ಹಿಂಗಪ್ಪಿ, ಯಾವಾಗ ದೇವ್ರ ಯಾವ ರೂಪದಾಗ ಮನೆ ಮುಂದೆ ಬರ್ತಾನೆ ಗೊತ್ತಿಲ್ಲ.
ಹಾಂ
ಇದು ಕಲಿಯುಗದ ಆಟದಾಗ ಇದು ನಡ್ದೈತಿ. ಈಗ ನಿಮ್ಮ ಮನೆಯಿಂದ ಭಿಕ್ಷುಕರು ಯಾರ ಬರಲಿ, ಅವ್ನು ದೈವವೇ ನಿಮ್ಮನ್ನು ಪರೀಕ್ಷೆ ಮಾಡಕ್ಕೆ ಬಂದಿರ್ತೈತೆ. ಅಲ್ಲಿ ಹುಷಾರದಿಂದ ಮ್ಯಾನೇಜ್ ಮಾಡಿರಿ, ಸೊಕ್ಕಲೆ ಮಾತಾಡಬೇಡ್ರಿ. ಸೊಕ್ಕಲೆ ಮಾತಾಡಿದ್ರೆ ಸೊಕ್ಕನ್ಯಾಗ ಹೋಗ್ಕಿರಿ. ಕೈ ಮುಗಿದ್ಯಪ್ಪ ನೀನ ಅಂದ್ರೆ ಅವ ಅಲ್ಲಿ ಭಿಕ್ಷಕನ ಆಶೀರ್ವಾದ ಮಾಡಿರ್ತಾನೆ. ಯಾಕಂದ್ರೆ ಅವನ ಶ್ರೀಕೃಷ್ಣ ಪರಮಾತ್ಮ, ಅವನ ಭಗವಂತ, ಅವನ ದೇವ್ರ, ಅವನ ಸದಾಶಿವ ಎಲ್ಲ ಅವನ ಇರ್ತಾನೆ ಅಲ್ಲಿ.
ಯಾವ ರೂಪದಾಗ ಮನೆ ಮುಂದೆ ಬರ್ತಾನೆ ಗೊತ್ತಿಲ್ಲ. ಈ ವಿಷಯ ಮಾತ್ರ ಭಕ್ತಾದಿಗಳ ಎಚ್ಚರಿಕೆಯಿಂದ ಭಾಳ ಚಲೋ. ಯಾಕಂದ್ರೆ ಸೊಕ್ಕ ಮದ ಇರ್ತೈತೆ ಎಲ್ಲರಿಗೂ.
ಹಾಂ
ಇಲ್ಲಿ ಗಾಡಿ ಮ್ಯಾಗ ಹೋಗ್ಕೊಂಡು ಗಾಡಿ ಬಡದ್ರೆ ಜಗಳ ತಂದಿರ್ತೀರಿ. ಇಲ್ಲಪ್ಪ ಅದು ಆ ಥರಪ್ಪ ನೀನ ದೊಡ್ಡ ಅಂತ ಯಾರು ಅನ್ನೋದಿಲ್ಲ. ನಾ ಹೆಚ್ಚು ಮಗನ ಹೆಚ್ಚು ಮಗನ. ಇದ ನೋಡು ಸದಾಶಿವಪ್ಪ ಏನು ಹೇಳ್ತಾನಂದ್ರಪ್ಪಿ, ಯಾರು ಎದ್ರ ಬದ್ರ ಜಗಾಡ್ತೀರಿ ಇಬ್ಬರು ಸಿಡಿದು ಬೋತೀರಿ. ಯಾರು ನೀನ ದೊಡ್ಡಪ್ಪ ಅಂತ ಕೈ ಮುಕ್ಕೊಂಡು ಹೋಗ್ತೀರಿ, ಅಲ್ಲಿ ಬಾ ಚಂದ ಹೋಗತಿ.
ಅಂತನ್ರಿ. ಹಾಂ
ಒಂದು ಎಕ್ಸಾಂಪಲ್ ಅಪ್ಪಿ, ನೀನ ಜಗಳ ತಕೊಂಡು ಯಾರು ಜೋಡಿರಿ, ಅವ್ನು ಎಂದು ಏನು ಮಾಡ್ಲಿ ತಲೆ ಇಟ್ಕೊಂಡು ಕೂತಿ ಅಂದ್ರೆ ಅದು ಹಂಗೆ ತಲೆಯಾಗ ಸೇಡ್ ಕಡಿತಿರ್ತೈತೆ, ರಾತ್ರಿ ಬಳ್ತ ನಿದ್ದೆ ತೋಲ್ ನಿನಗೆ.
ಹಾಂ
ಅದ ನೀ ದೊಡ್ಡ ಅವದಿಪ್ಪ, ನೀನ ಸದಾಶಿವ, ನೀನು ಮಾಡ್ಕೊ ಹೋಗ ಅಟ್ಟ ಸುಮ್ಮಿದ್ದು ನಿಂತು ಮನೆಗೆ ಬಂದ್ಬಿಡು, ಎಷ್ಟ ನಿದ್ದೆ ಹತ್ತೈತಿ ನಿನಗೆ ಆರಾಮ ಮುಕ್ಕೋತಿ. ಯಾಕಂದ್ರೆ ಮನ್ಯಾಗ ಅಪ್ಪಿ ಮನಸ್ಸಿನಾಗ ಕ್ಷಮಿಸ್ಬಿಟ್ಟಿರ್ತೀನಿ ಅವನು.
ಹಾಂ
ಕ್ಷಮಾಗುಣ ಭಾಳ ಒಳ್ಳೇದು. ಅದಕ್ಕೆ ಹೇಳ್ತೀನಿ, ನಮ್ಮ ಅಪ್ಪನ ಆರಾಧನೆ ಮಾಡಿದ್ರಂದ್ರೆ ಇಂಥವೆಲ್ಲ ಗುಣಗಳು ಬರ್ಬೇಕಂದ್ರೆ ಅವ್ನ ಪಾದಕ್ಕೆ ಕೈ ಹಚ್ಬೇಕು. ಹಿರಿಯರು ಎದಕ್ಕೆ ಬಾಗಲ ಸಾಲ ಮಾಡ್ಯಾರಂದ್ರಪ್ಪಿ, ನೀ ಎಷ್ಟೋ ದೊಡ್ಡ ಅಮೀರ ಅಲ್ಲಿ ಬಗ್ಗೆ ಬರ್ಬೇಕು, ಇಲ್ಲಿ ತಲೆ ಬಾಗ್ಸಬೇಕು.
ಹಾಂ ಹ್ಞೂ
ಇದಕ್ಕೆ ಯಾರ ಕಾಲು ಮುಗಿಲಿಕ್ಕಂದ್ರೆ ಇವ್ನ ತಲೆ ಕೈ ಹಚ್ಬೇಕು. ಅದಕ್ಕೆ ಪಾದ ಚಿನ್ನ ಮಾಡ್ಯಾರು.
ಹ್ಞೂ
ಅದಕ್ಕೆ ಈಗಾದ್ರೂ ನಾವಿಲ್ಲಿ ಕುರ್ಚಿ ಪರಿಚಯ ಇಡೋದಿಲ್ಲ. MLA ಬರಲಿ ಯಾರ ಬರಲಿ ಕೆಳಗೆ ಕುಂಡ್ರದು.
ಹ್ಞೂ ಈಗೆಲ್ಲ ಸ್ವಾಮಿಗಳು ಇದ್ರ ಬಗ್ಗೆ ಎಲ್ಲ ಹೇಳಿರ್ರಿ.
ಬಬಲಾದಿ ಅಪ್ಪನ ತೀರಿ ಹೆಂಗೈತಿ.
ಮತ್ತು ಇಲ್ದಿದ್ರೆ ಇಲ್ಲಿ ಒಳಗೆ ನೋಡ್ತಿರ್ಲ ಏನ್ ತೊಟ್ಲಿಗೆ ನೋಡ್ರಿ, ಈ ತೊಟ್ಲದ ಒಂದು ಮಹತ್ವ ಐತ್ರಿ. ಏನಂದ್ರೆ ನಿಮ್ಗೆಲ್ಲಾದರೂ ಮಕ್ಕಳೆಲ್ಲ ಆಗ್ಲಿಲ್ಲ ತಗೋರಿ, ಇಲ್ಲಿ ಬಂದು ಜಂಪರ್ ಪೀಸ ಮತ್ತು ಟೆಂಕಿ ಹಾಕಿ ಇದನ್ನ 5 ಸಲ ತುಂಗಿರ ತಗೋರಿ, ನಿಮ್ಗೆ ಇಲ್ದ್ರ ಮಕ್ಳು ಆತವಂತಾರೆ. ಮತ್ತು ಅದ್ರೊಳಗೆ ಆಲ್ಮೋಸ್ಟ್ ಎಲ್ಲ ಎಷ್ಟು ಮಂದಿ ಬಂದು ಹಾಕಿ ತೂಗಿದಾರೆ ನೋಡ್ರಿ, ಅವರೆಲ್ಲರಿಗೆ ಆಲ್ಮೋಸ್ಟ್ ಹುಡುಗರು ಆಗಿದಾವ ಅಂತಾರೆ. ಸೊ ಆ ಥರ ಐತ್ರಿ. ಮತ್ತು ಇಲ್ಲದ್ರ ಇಲ್ಲ ನೀವು ಟೆಂಕಿ ಕಟ್ಟಿ ನೋಡಿದ್ರಲ್ಲ, ಜಂಪರ್ ಪೀಸ ಇಲ್ಲದ್ರ ಟೆಂಕಿ ಹಾಕಿ ಕಟ್ಟಿದಾರೆ ರೀ. ಇದು ಯಾಕೆ ಈ ಥರ ಕಟ್ಟಿದಾರ ಅಂದ್ರೆ ರೀ, ನಿಮ್ಮ ಮನ್ಯಾಗ ಎಲ್ಲದ್ರ ಯಾರ ನಿಮ್ಮ ಮ್ಯಾಗ ಮಾಡ್ಸಿರಂದ್ರೆ, ಮನ್ಯಾಗ ಇಲ್ಲದ್ರ ಯಾರು ಮಾಡ್ಸಿರ ತಗೋರಿ, ನೀವು ಇಲ್ಲಿ ಬಂದು ಈ ಥರ ಜಂಪರ್ ಪೀಸ್ ಎಲ್ಲ ಕಟ್ಟಿ ಇದು ಮಾಡಿ ತಗೋರಿ. ಒಂದು ವರ್ಷ ಅಂದ್ರೆ ಬರುವ ಒಂದು ವರ್ಷದಾಗ ಅದು ಯಾನ ಗಂಡಾಂತರ ಇರ್ತದೆ ಅದೆಲ್ಲ ಕಳೀತೈತೆ ರೀ. ನಿಮ್ಮ ಮನೆ ಪ್ರಾಬ್ಲಮ್ ಇದ್ರೆ ಬಿ ಯಾನ್ ಬಿ ಪ್ರಾಬ್ಲಮ್ ಇತ್ತು ತಗೋರಿ, ಇಲ್ಲಿ ಬಂದು ಈ ಥರ ಕಟ್ಟಿರ ತಗೋರಿ, ಅದು ಬಿ ನಿವಾರಣೆ ಆಗ್ತೈತೆ ಅಂತ. ಅಣ್ಣ ಹೋಗೋರಿ, ಅಣ್ಣನ ಮತ್ತೆ ಕೆಲಸ ಇದ್ರಿ ಊರಾಗ.
ನಡಿತೇವ್ರಿ. ಮುಂದೆ ಏನ ಕೆಲಸ ಅದಾವ ಒಂಚೂರು, ಅದಕ್ಕೆ ಮುಂದೆ ಹೋಗ್ಬೇಕು.
ಹಾಂ ಹೌದು, ಮತ್ತೊಮ್ಮೆ ಸಿಗೋಣ.
ಕೆಲಸ
ಮತ್ತೆ ಬರೋರ್ದಾರಿ ಈಗ 1.5 ತಿಂಗಳ ಮತ್ತೆ ಬರ್ತಾವ್ರಿ ಅಣ್ಣಗಳು ಊರಿಗೆ.
ಮತ್ ಬರ್ತೇವ್ರಿ.
ಹಾಂ, ಅದು ಯಾವ್ದಂದ್ರಿ ಅದ
ಇಲ್ಲಿ ಕೊನ್ನೂರ್ ಟೂರ್ನಿಮೆಂಟ್ ಹೋದೆ.
ಟಗರಿನ ಕಾದಾಟ ಕೊನ್ನೂರ್ಗೆ ಯಾರ್ಯಾರು ಇರ್ತೀರಿ, ಯಾರು ಎಲ್ಲಾರು ಬಂದು ಬಿಡ್ರಿ, ಆ ಕಡೆ ಹೋಗುಣತ್ತ ಸೀದಾ.
ಟಗರಿನ ಕಾದಾಟ ಐತಂತಾರಿ. ಇನ್ನ 1.5 ತಿಂಗಳು ಐತ್ರಿ, ಅವ ಹೋಗೊಂಡ್ರಿ ಅದ ಮತ್ತೆ ಸಿಗೊಂಡ್ರಿ ಅಣ್ಣ.
ಮಿನಿಮಮ್ 4 ಲಕ್ಷ ಜನ ಕೂಡ್ತಾರಲ್ಲಿ.
4 ಲಕ್ಷ ಜನ ಇರ್ತಾರೆ.
ಹಾ, ಟೂರ್ನಿಮೆಂಟ್ ನೋಡೋದೈತಿ, ಬರ್ರಿ ಎಲ್ಲಾರು, ನಾವು ಬರ್ತೇವೆ.
ಹಾಂ, ಇದು ನೋಡ್ತಿರ್ಲಿ, ಅದು ಬಬಲಾಜಿ ಅವ್ರದ್ದು ಇದು ಎತ್ತೈತ್ರಿ. ಇಲ್ಲರ ಮನೆ ಮಾರಿದಾರ ಅಂತಾರೆ. ಎಷ್ಟಕ್ಕೆ ಮಾರಿತ್ ಹೇಳ್ರಿ? 14 ಲಕ್ಷ ರೂಪಾಯಿ ಮಾರಿತ್ರಿ. ಇದು ನೋಡ್ತೀರಿ ಎತ್ತ ನೋಡ್ಲ, ಒಂದು ಎತ್ತಲ್ರಿ 14 ಲಕ್ಷ ರೂಪಾಯಿ ಮಾರಿತಿ. ಅವ್ರ ಮನೆ ಬಿ ಇಲ್ಲೇ ಐತಂತಾರೆ ಮುಂದೆ ರೀ, ಅದು ಭೀ ನೋಡೋಣ ಅಂತ ಅಲ್ಲಿ ಹೋಗ್ರಿ ನಡ್ರಿ. ಇನ್ಕ ದೋಷ ಎತ್ತ ರೀ 14 ಲಕ್ಷ ರೂಪಾಯಿ ಮಾರಿತಿರ್ಲ ಅಲ್ಲಿ ಬಂದವ್ರಿ. ಅವ್ರದ್ದು ಆ ಮನೆ ಎತ್ತಿನ ಮಾಲಕರದಾರ ಅಲ್ಲಿ ಬಂದವು ನೋಡಿ.
ಮಾಲಕರು ಬಂದೈತಿ.
ಇಲ್ಲೇ ನೋಡಿ ಎತ್ತು ನೋಡ್ರಿ, ಒಪ್ಪ ಪಚ್ಚೆ ಇದಾವ್ರಿ.
ಬರ್ರಿ ಅಣ್ಣ.
ವಿಡಿಯೋಸ್ ಮಾಡ್ಕೋತಾರೆ
ಹೆಂಗಿದೆ ನೋಡ್ರಲ್ಲ ಎತ್ತು.
ಫೋಟೋ ನೋಡುತ್ತೀರಿ.
ಇವು ಒಂದೊಂದು ಎತ್ತು ರೀ ಎತ್ತು ನೋಡ್ರಿ, ಒಂದು ರೀ ಇವು ಎತ್ತೆಲ್ಲ ರೀ.
ಕಿಮ್ಮತ್ತ?
ಹಾಂ ರೀ,
ಕಿಮ್ಮತ್ತ ಇನ್ನು 2.5 ಲಕ್ಷ ಕೊಡ್ತಂದಿವಿ ಮೊನ್ನೆ.
2.5 ಲಕ್ಷ ಕೊಡಿದ್ರಿ ಇದು ಎತ್ತಿಗೆ ರೀ?
ಹಾಂ, ನಮ್ಮ ಹಾಂ ಹಾಂ
2.5 ಲಕ್ಷ ರೂಪಾಯಿ ರೀ ಎತ್ತಿಗೆ ರೀ. 2.5 ಲಕ್ಷ ರೂಪಾಯಿ ಎತ್ತಂತ ನೋಡ್ರಿ. ಆಚೆ ಕಡೆ ರೀ
ಅದು 2.5.
2.5 ರೀ.
ಹಾಂ ಹಾಂ ಹಾಂ, ಅದು ಕೊಟ್ಟ ಮೇಲೆ ತಂದ್ವಿ.
ಈಗ ತಂದ್ರೇನು ಮತ್ತೆ ಇವು ಎಲ್ಲ ರೀ?
ಹಾಂ,
ಕೊಟ್ಟು ಮತ್ತೆ 14 ಲಕ್ಷ ರೂಪಾಯಿ ಕೊಟ್ರಿ ಅವ ಆಮೇಲೆ ತೊಗೊಂಡು 18ಕ್ಕೆ ಕೊಟ್ರಿ ಏನು ರೀ?
18.
18 ಲಕ್ಷದ 1,000.
18 ಲಕ್ಷದ 1,000. ಹಾಂ ಹಾಂ ರೀ. ಇವು ಇದ್ರಿ, ಇದು ಬೆಸ್ಟ್ ರೀ.
ಹಾಂ, ಇದನ್ನು ಮನ್ ತಂದಿವಿ ಇದಕ್ಕೆ ಎರಡೂವರೆ.
2.5 ಲಕ್ಷ ರೀ.
ಈಗ ಅದ್ರ ಜೋಡಿ ಹೂಡು ಎತ್ತಿದ.
ಹಾಂ ರೀ.
18 ಲಕ್ಷ ಐತಿ, ಜೋಡಿ ಹೂಡು ಎತ್ತಿದ.
18 ಲಕ್ಷದ ಎತ್ತು ಕೂಡ ಹೊಡ್ತೈತೆ ಅದು ಎತ್ತೇನ್ರಿ ಇದು?
ಹೌದಾ?
ತೆರ್ಬಂಡ್ರಿ.
ಹಾಂ, ತರ್ಬನ್ನಿ.
ತೆರ್ಬಂಡಿ ಇದ್ರಿ. ಈಚೆ ಕಡೆ ರೀ.
ಹಾಂ, ಇದು 3.5 ಲಕ್ಷ ಇದು.
ಇದು 3.5 ಲಕ್ಷ ಐತ್ರಿ.
ಹ್ಞೂ.
ಬೆಂಕಿ ಸಾಕಿದ್ರಲ್ಲ.
ಹ್ಞೂ.
ಹುಲ್ಲಿನ ಸಾಕ್ಯಾರ.
ಆನಿ ನೋಡಿದ.
ಹಾಂ, ಹುಲಿನ ಸಾಕಿದ ಹಂಗಿದ್ರಿ ಅದು.
ಹುಲಿ ಹುಲಿ ರೈತರು.
ಆಯ್ತು ಹೌದ್ರಿ.
ಹಾಂ, ಆಯ್ತು.
ಆಯ್ತು, ವಾಂಡ್ದವನ್ರಿ.
ಹಾಂ.
ವಾಂಡ್ದವನ್ರಿ.
ಆದ್ರೆ ಬೇರೆ ಬೆರಕಿದ.
ಹಾಂ, ಬೇರೆ.
ಬೇರೆ ಅದಾವನ್ರಿ.
ಹಾಂ.
ನೋಡೋಣ, ಗೊತ್ತಾಗ್ತದ್ರಿ. ನೋಡ್ರಿ, ಕೋಡೆಲ್ಲ ಹೆಂಗದ ನೋಡ್ಲತ್ರು ಪೂರ ನೋಡ್ರಲ್ಲ.
ಈ ಮತ್ತೆ ಅಲ್ಲಿ ಕಣಕ್ ಹಾಕಿದ್ರಿ ಅಲ್ಲಿ?
ಹಾಂ.
ರೊಕ್ಕ ತಕ್ಕಂಗೆ ಇದಾವ ತಗೋರಿ ಅವು. ಇದು 3.5 ಲಕ್ಷ ರೂಪಾಯಿ ನೋಡ್ರಲ್ಲ.
ಇದು
2.5 ಲಕ್ಷ, 2.5 ಲಕ್ಷ.
ಫಸ್ಟ್ ಏನ್ರಿ?
ಹಾಂ.
ಮಸ್ತ್ ಅದಾವ.
ಅದು ಯಾವ ಕೊಟ್ರಿ ಅಂದ್ರ?
ಇಟ್ನಾಳ.
ಇವು ಏನ್ ಎತ್ಕೊಳ್ದ ನೋಡ್ರಿ. ಇವು ಎತ್ಕೊಳ್ ಮೇಲೆ ಇದ್ರ ಇವ್ರಲ್ಲಿದ್ರ ಇಲ್ಲಿ ಏನ್ ನೋಡ್ತಿಲ್ಲ, ಇಲ್ಲಿ HF ರೀ ಮತ್ತು ಚಿಕಡೆ ಶೈನ್ ಐತಿ ನೋಡ್ರಿ. ಎರಡು ಶೈನ್ ವಿನ್ ಮಾಡಿದಾರಂತೆ.
ನಾ ಇಲ್ಲಿ ಹಳೆ ಕೊಟ್ಟ ರೊಕ್ಕ ಇಸ್ಕೊಂಡ್ ಬಂದಿರ್ತಾರ.
ಹಾಂ ರೀ.
ಎಲ್ಲಿ ವಸ್ತು ನಾ ಗಾಡಿ ತಂದೆವು.
ಗಾಡಿನ ತೊಗೊಂಬಂದ್ರಿ? ಏನ ನಾಲ್ಕು ಗಾಡಿ ಹೊಡೆದವ್ರಿ. ಯಾವ್ಯಾವ ರೀ? ಈಗ ಎಲ್ಲಿ ಎರಡು ಇದಾವ್ರಿ?
LNT ಇದು ಶೈನ ಸ್ಪ್ಲೆಂಡ್ರ ಪ್ಲಾಂಟಿನ ಇದು HF.
ಹಾಂ ರೀ. HF ರೀ. ಮತ್ತೆ ಇಲ್ಲದ್ರೆ ಹೊಲ ಎಷ್ಟು ಎಕರೆ ಐತ್ರಿ?
ಒಂದು 150 ಎಕರೆ ಐತಿ.
150 ಎಕರೆ ಹೊಲ ಐತ್ರಿ. ಮತ್ತೆ ಇಲ್ದ್ರಿ ಇವೆಲ್ಲ ಟ್ಯಾಕ್ಟ್ರಲ್ಲಿ ನಿಮ್ಮೂನ ರೀ? ನಾಲ್ಕು ಟ್ಯಾಕ್ಟ್ರ್ ರೀ. ಇವೆಲ್ಲ ಗಾಡಿಗಳು ಎಲ್ಲ ನಿಮ್ಮೂನ ರೀ?
ಹಾಂ.
ಮತ್ತೆ ಇಲ್ದ್ರೆ ಇನ್ನು ನೆಕ್ಸ್ಟ್ ಎಲ್ರಿ?
ನೆಕ್ಸ್ಟ್ ಮೂರು.
ಮುದೋಳ್ರಿ.
ಹ್ಞೂ.
ಮುದೋಳ್.
ಮೊದಲು ಯಾವ ಜಾತ್ರೆ ಐತ್ರಿ ಅದು?
ಈಗ ದುರ್ಗಾದೇವಿ.
ಏನೈತ್ರಿ ಪ್ರೈಸ್?
ಆಯ್ತು, ದೊಡ್ಡದು ಕೊಡ್ತೈತೇನ್ರಿ?
ಪ್ರೈಸ್ ಫಸ್ಟ್ ಸ್ಪ್ಲೆಂಡ್ರ್ ಐತಿ, ಎರಡನೇದು HF ಐತಿ.
ಹಾಂ ರೀ.
ಸ್ಪೆಂಡ್ರ ಹೆಚ್ಚ.
ಹಲೋ, ಬಿರ್ಸ್ ಬಿರ್ಸೈತೆ.
ಹೊಡಿತಾವ ಬಿಡ್ರಿ ಅವು, ಬೆಂಕಿ ಅದಾವ.
ನೀನು ಮನ ತಳಗಿಂದ.
ಓ ಮಹಾಪ್ರಭು, ನೀವೇನ ಇಲ್ಲಿ?
ಸ್ಟಾರ್ಟ್.
ನಡೂರಾಗ ಕಡದರ ಕಡಲಿ ತರತಣ ಬಿಡುದಿಲ್ಲ, ಬಿಟ್ಟರ ಜಾತಿಲಿ ಮಗ ಅಲ್ಲ, ನಾ ತಿಳಿದ ಕರ್ಕರಿಲ್ಲ,
ಎಲ್ಲ ಜಾನಪದ ವರ್ಷ ಅಲ್ಲ, ಎಲ್ಲ ಜಾನಪದ ವರ್ಷ.
ಪಾಡೋನಲ್ಲ, ಯಾರ ಅಂಜಿಕೆ ನಮಗಿಲ್ಲ.
ನೀನು ರಾತ್ರಿ ಇಲ್ದ್ರ ಮನಿ ಬರಾಕ 8 ಐತ್ರಿ. ಫುಲ್ಲು ತೋಸ್ಕೋದ ಮಳೆ ಆಗಲ್ಲ, ತೋಸ್ಕೋದ ಮನಿಗೆ ಬೈನು. ಮನಿಗೆ ಬಂದಲ್ದ್ರ ಫ್ರೆಶ್ ಆಗಿ ಮತ್ತೆ ನಿದ್ಯಾನ ಮಾಡ್ಕೊಂಡು ಮಾಡಿ ನೋಡ್ರಿ, ಮಲ್ಕೊಂಡು ಬೆಳಿಗ್ಗೆ ಎದ್ದಾನ್ರಿ. ಈಗ ಭಾಳ ಅಂದ್ರೆ ಭಾಳ ಕಡೆ ತೋಸ್ಕೋದು ಬಂದಿರಿ. ಫುಲ್ ಕಂಟಿನ್ಯೂ ಜೋರ್ಲೆ ಮಳೆ ಚಾಲು ಇತ್ತು. ಪಾ ಕಡಿದ ಮೋತಿಗಿರ ಮಳೆ ಫುಲ್ ಬಡಿಗತ್ತು. ಇವತ್ತಿನ ವಿಡಿಯೋ ಇಲ್ದಿದ್ರೆ ಬಬಲಾದಿ ಮುತ್ಯಾನ ಭಕ್ತರು ಇರ್ತಾರಲ್ಲ, ಅವ್ರಿಗೆ ಶೇರ್ ಮಾಡ್ರಿ. ಹಂಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ರಾಧೆ ರಾಧೆ.